ನಮಸ್ಕಾರ, ನ್ಯೂಸ್ 4ಗೆ ಸ್ವಾಗತ. ನಾನು ನವಿತಾ ಜೈನ್. ಪಿಎಸ್ಐ ಪರೀಕ್ಷಾ ಅಕ್ರಮ ನೇಮಕಾತಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಿಂಗ್ ಪಿನ್ ದಿವ್ಯಾ ಹಾಗರಗಿಯನ್ನ ಅರೆಸ್ಟ್ ಮಾಡಲಾಗಿದ್ದು, ಆ ಅರೆಸ್ಟ್ ಕಥೆಯೇ ಒಂದು ರೋಚಕ ಕಥೆಯಾಗಿದೆ. ಆಕೆ ಹೇಗೆ ಅರೆಸ್ಟ್ ಆದ್ಲು, ಯಾವ ರೀತಿಯಾಗಿ ಆಕೆ ಅಧಿಕಾರಿಗಳ ಕೈಗೆ ಸಿಕ್ಕಿಬಿದ್ಲು, ದಿವ್ಯಾ ಹಾಗರಗಿ ಬಂಧನಕ್ಕೆ ಸಿಕ್ಕ ಆ ಒಂದು ಕ್ಲೂ ಏನು ಗೊತ್ತಾ? ಇದರ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಹಾಗಾದ್ರೆ ದಿವ್ಯಾ ಹಾಗರಗಿ ಇಷ್ಟು ದಿನಗಳ ಕಾಲ ತಪ್ಪಿಸಿಕೊಂಡಿದ್ರು ಕೂಡ ಸಿಕ್ಕಾಕೊಂಡಿದ್ದು ಹೇಗೆ? ಆ ಒಂದು ಕರೆಯಿಂದಲೇ ಕಿಂಗ್ ಪಿನ್ ದಿವ್ಯಾ ಹಾಗರಗಿಯನ್ನ ಅಧಿಕಾರಿಗಳು ಬಂಧಿಸಿದ್ದಾರೆ. ಪುಣೆಯಿಂದ ನಿನ್ನೆ ಸಂಜೆನೆ ದಿವ್ಯಾ ಹಾಗರಗಿ ಸ್ನೇಹಿತರಿಗೆ ಕರೆಯನ್ನ ಮಾಡ್ತಾಳೆ. ಆ ಒಂದು ಕರೆಯ ಜಾಲ ಹಿಡಿದು ಜಾಲಾಡಿದ್ದಾರೆ ಸಿಐಡಿ ಅಧಿಕಾರಿಗಳು. ಪುಣೆಯಲ್ಲೇ ಇತ್ತು ಸಿಐಡಿ ಡಿವೈಎಸ್ಪಿ ಪ್ರಕಾಶ್ ರಾಥೋಡ್ ಅವರ ಟೀಮ್. ದಿವ್ಯಾ ಉಳಿದುಕೊಂಡಿದ್ದಂತಹ ಮನೆಯ ಲೊಕೇಶನ್ ಅನ್ನ ಈ ಟೀಮ್ ರೀಚ್ ಕೂಡ ಆಗಿತ್ತು. ಅದೇ ಲೊಕೇಶನ್ ನಿಂದ ದಿವ್ಯಾ ಹಾಗರಗಿ ತನ್ನ ಸ್ನೇಹಿತರಿಗೆ ಫೋನ್ ಅನ್ನ ಮಾಡ್ತಾಳೆ. ಆ ಫೋನೇ ಆಕೆಯನ್ನ ಬಂಧನಕ್ಕೆ ಒಳಪಡಿಸುವ ಹಾಗೆ ಮಾಡಿದ್ದು. ಬೇರೊಂದು ನಂಬರಿಂದ ದಿವ್ಯಾ ಸ್ನೇಹಿತರಿಗೆ ಫೋನ್ ಅನ್ನ ಮಾಡಿದ್ರು. 11:30ಕ್ಕೆ ಮನೆ ಒಳಗೆ ಎಂಟ್ರಿ ಕೊಡ್ತಾರೆ ಸಿಐಡಿ ಅಧಿಕಾರಿಗಳು. ಪೊಲೀಸರು ಬರ್ತಾ ಇದ್ದಂತೆ ಶಾಕ್ಗೆ ಒಳಗಾಗ್ತಾಳೆ ದಿವ್ಯಾ ಹಾಗರಗಿ. 11:45ಕ್ಕೆ ಪುಣೆಯಲ್ಲಿ ದಿವ್ಯಾ ಹಾಗರಗಿಯನ್ನ ಅರೆಸ್ಟ್ ಮಾಡ್ತಾರೆ ಪೊಲೀಸರು. ಮಧ್ಯರಾತ್ರಿಯೇ ಪುಣೆಯಿಂದ ಪೊಲೀಸ್ ತಂಡ ಹೊರಡುತ್ತೆ. ನೇರವಾಗಿ ಕಲಬುರಗಿಗೆ ದಿವ್ಯಾ ಹಾಗರಗಿಯನ್ನ ಕರೆದು ತರ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ಆಕೆ ಯಾವ ರೀತಿಯಾಗಿ ಸಿಕ್ಕಿಬಿದ್ಲು, ಆಪರೇಷನ್ ಹಾಗರಗಿ ಹೇಗಿತ್ತು ಅನ್ನೋದನ್ನ ನಾವು ನೋಡ್ತಾ ಹೋಗ್ಬೋದು. ಉದ್ಯಮಿ ಸುರೇಶ್ ಸಹಾಯದಿಂದ ಆಕೆ ಪುಣೆಯಲ್ಲಿ ಬೀಡು ಬಿಟ್ಟಿರ್ತಾಳೆ. ಹತ್ತಾರು ದೇವಸ್ಥಾನಗಳಿಗೆ ಟೆಂಪಲ್ ರನ್ ಅನ್ನ ಕೂಡ ಮಾಡಿರ್ತಾಳೆ. ಪ್ರಮುಖವಾಗಿ ಸೊಲ್ಲಾಪುರದಿಂದ ಪುಣೆಗೆ ಹೋಗಿತ್ತು ದಿವ್ಯಾ ಹಾಗರಗಿಯ ಟೀಮ್. 2 ದಿನ ದೇವಸ್ಥಾನಗಳಲ್ಲೇ ದಿವ್ಯಾ ಕಾಲವನ್ನ ಕೂಡ ಕಳೀತಾರೆ. ಹತ್ತಾರು ದೇವಸ್ಥಾನಗಳಿಗೆ ಹೋಗ್ತಾರೆ. ಸೊಲ್ಲಾಪುರನಿಂದ ಪುಣೆಗೆ ಹೋಗಿದ್ರು ದಿವ್ಯಾ ಹಾಗರಗಿ ಮತ್ತು ಅವರ ಟೀಮ್. 2 ದಿನ ದೇವಸ್ಥಾನಗಳಲ್ಲೇ ಇರ್ತಾರೆ, ಕಾಲವನ್ನ ಕೂಡ ಕಳೆದಿರ್ತಾರೆ. ಪ್ರಮುಖವಾಗಿ ಕಲಬುರಗಿಯಿಂದ ಮಹಾರಾಷ್ಟ್ರದ ಸೊಲ್ಲಾಪುರಕ್ಕೆ ಕೂಡ ದಿವ್ಯಾ ಹಾಗರಗಿ ಹೋಗಿರ್ತಾರೆ. ಅಲ್ಲಿ ಹೋದ್ರೆ ಯಾರಿಗೂ ಸಿಕ್ಕಾಕೊಳ್ಳಲ್ಲ ಅನ್ನುವಂತಹ ಒಂದು ಯೋಚನೆಯಿಂದ ಎಲ್ಲರೂ ಕೂಡ ಅವರ ಟೀಮ್ ಅಲ್ಲಿಗೆ ಹೋಗಿರುತ್ತೆ. ದೇವಸ್ಥಾನಗಳಲ್ಲಿ ಕಾಲವನ್ನ ಕಳೀತಾರೆ, ಫೋನ್ ಅನ್ನ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರೆ, ಸಾಕಷ್ಟು ಸಿಮ್ಗಳನ್ನ ಬದಲಾಯಿಸಿರ್ತಾರೆ. ಹಾಗಾದ್ರೆ ದಿವ್ಯಾ ಹಾಗರಗಿಯ ಬಂಧನ ಹೇಗಾಯ್ತು, ಈಗ ಏನ್ ಆಗ್ತಾ ಇದೆ, ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಅರುಣ್ ಕುಮಾರ್ ಕಲಬುರಗಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಅರುಣ್ ಕುಮಾರ್, ದಿವ್ಯಾ ಹಾಗರಗಿಯನ್ನ ಹಲವು ದಿನಗಳಿಂದ ಸಿಐಡಿ ಅಧಿಕಾರಿಗಳು ಹುಡುಕ್ತಾ ಇದ್ರು. ಆದ್ರೆ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದ ನಂತರ ಈಗ ದಿವ್ಯಾ ಹಾಗರಗಿಯ ಬಂಧನ ಆಗಿದೆ. ಯಾವ ರೀತಿಯಾಗಿ ಆಕೆಯನ್ನ ಟ್ರೇಸ್ ಔಟ್ ಮಾಡಲಾಯಿತು, ಜೊತೆಗೆ ಸದ್ಯಕ್ಕೆ ಯಾವ ರೀತಿಯಂತಹ ಡೆವಲಪ್ಮೆಂಟ್ಸ್ ಗಳು ನಡೀತಾ ಇದೆ?
ಹೌದು ದಿವ್ಯಾ, ಏನು ನವಿತಾ, ದಿವ್ಯಾ ಹಾಗರ್ಗಿಯನ್ನ ಬಂಧಿಸುವಂತ ಕಥೆಯೇ ಒಂದು ರೋಚಕವಾಗಿದೆ. ಆಕೆ ಇದೇ ತಿಂಗಳು 13ರಂದು ಯಾವಾಗ ಕೆಪಿಎಸ್ಸಿ ಪರೀಕ್ಷೆಯಲ್ಲಿ ಏನು PSI ಪರೀಕ್ಷೆ ನಡೀತು, ಆ PSI ಪರೀಕ್ಷೆಯಲ್ಲಿ ಅಕ್ರಮ ನಡೆದಿದೆ, ಅದರಲ್ಲಿ ನಂದು ಹೆಸರು ತಳಕ್ ಹಾಕುತ್ತೆ ಅನ್ನೋ ಒಂದು ಯಾವಾಗ ಆಕಿನ ಹೆಸರು ಮುನ್ನೆಲೆಗೆ ಬಂತು, ಅವತ್ತಿಂದ ದಿನಾಂಕ 13ರಂದು ದಿವ್ಯಾ ಹಾಗರಗಿ ನಾಪತ್ತೆ ಆಗ್ತಾರೆ. ಸ್ವಿಚ್ ಆಫ್ ಮಾಡಿ ನಾಪತ್ತೆ ಆಗಿ 2 ದಿನಗಳ ಕಾಲ ಕಲಬುರಗಿ ಅಲ್ಲಿ ಸುತ್ತಮುತ್ತ ಸುತ್ತಾಡ್ಕೊಂಡಂತ ದಿವ್ಯಾ ಹಾಗರಗಿ ಅದಾದ ನಂತರ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ. ಮಹಾರಾಷ್ಟ್ರದಲ್ಲಿ ಹೋಗಿ ಪ್ರತಿ ಒಂದು ಕಡೆಗಳಲ್ಲೂ ಪ್ರತಿ ಕ್ಷಣವೂ ತಮ್ಮ ಅದೇನಂತ ಆ ತಾವಿದ್ದಂತ ಜಾಗವನ್ನ ಬದಲಾವಣೆ ಮಾಡ್ತಾರೆ. ಅಲ್ಲದೆ 2-3 ಹತ್ತಾರು ದೇವಸ್ಥಾನಗಳನ್ನ ಸುತ್ತಿ 2 ದಿನಗಳ ಕಾಲ ಒಂದು ದೇವಸ್ಥಾನದಲ್ಲಿ ವಾಸ್ತವ್ಯವನ್ನು ಮಾಡ್ತಾರೆ. ಇಡೀ ಒಂದು ಏನು 3 ಜನ ಏನು ಇದ್ದಾರೆ, Divya Hagargi, ಇಬ್ಬರು ಶಿಕ್ಷಕರು ಕೂಡ ಈ Divya Hagargi ಜೊತೆಲಿ ಇರ್ತಾರೆ. ಅಲ್ಲದೆ Divya Hagargi ಜೊತೆ ಆಕೆಯ ಡ್ರೈವರ್ ಕೂಡ ಸದ್ದಾಮ್ ಅನ್ನೋ ಒಂದು ಡ್ರೈವರ್ ಕೂಡ ಆಕೆಯ ಜೊತೆಲೇ ಇರ್ತಾನೆ. ಈ ಪ್ರತಿ ಕ್ಷಣವೂ ಕೂಡ ತಮ್ಮ ಏನು ತಾಣದ ಬಗ್ಗೆ ಎಲ್ಲಿ ಪೊಲೀಸರಿಗೆ ಸುಳಿವು ಸಿಗುತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಆಕೆ ಪ್ರತಿ ಕ್ಷಣವೂ ತಮ್ಮ ತಾಣವನ್ನ ಬದಲಾವಣೆ ಮಾಡ್ತಾ ಬರ್ತಾರೆ. ಅಲ್ಲದೆ ಮಹಾರಾಷ್ಟ್ರ ಅಲ್ಲದೆ ಗುಜರಾತ್ ಅಲ್ಲೂ ಕೂಡ ಹಲವು ಕಡೆ ಸುತ್ತಾಡ್ಕೊಂಡು Divya Hagargi ಬಂದಿರ್ತಾರೆ. ಯಾವಾಗ ಇದು ಎಷ್ಟೆಲ್ಲ ಆದ ಬೆಳವಣಿಗೆಗಳನ್ನ ನೋಡಿದಂತ Divya Hagargi ಎಲ್ಲೂ ಕೂಡ ಸೇಫ್ ಇಲ್ಲ, ಎಲ್ಲಿ ಎಷ್ಟು ದಿನ ಅಂತ ಓಡಾಡೋದು ಅಂತ ತಿಳ್ಕೊಂಡು ಈಗ ಪುಣೆಗೆ ಬರ್ತಾಳೆ. ಪುಣೆಗೆ ಬಂದಂತ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಉದ್ಯಮಿ ಒಬ್ರು ಇವರಿಗೆ ಆಪ್ತರಾದಂತಹ ಏನು ಸುರೇಶ್ ಕಾಟೆಗಾಂವ್ ಇದ್ದಾರೆ. ಆ ಕಾಟೆಗಾಂವ್ ಏನು Divya Hagargi ಫೋನ್ ಮಾಡ್ತಾರೆ. ಆ ಫೋನ್ ಮಾಡಿದಂತ ಸಂದರ್ಭದಲ್ಲಿ Divya Hagargi ಸುರೇಶ್ ಅನ್ನ ಒಂದ್ ಕಾರ್ ಕಳ್ಸು ಅಂತ ಹೇಳ್ತಾರೆ. ಈ ರೀತಿ ಒಂದು ಆಗಿದೆ, ನನಗೆ ಇಲ್ಲಿ ಎಲ್ಲಾದ್ರೂ ಉಳ್ಕೊಳಕ್ ಜಾಗವನ್ನು ವ್ಯವಸ್ಥೆ ಮಾಡ್ಬೇಕಂತ ಹೇಳ್ತಾರೆ. ಆಕೆ ಏನ್ ಹೇಳಿದಂತೆ ಆತ ಏನು ಸುರೇಶ್ ಕೋಟೆಗಾಂವ್ ಇದ್ದಾನೆ, ಆತ ಇವರಿಗೆ ಕಾರನ್ನ ಕಳಿಸಿ ತಮ್ಮ ಪರಿಚಯಸ್ಥರ ಮನೆಗೆ ಕಳಿಸ್ಕೊಡ್ತಾನೆ. 2 ದಿನಗಳ ಕಾಲ ಅಲ್ಲೇ ಇರ್ತಾರೆ. ಯಾವಾಗ Divya Hagargi ಸುರೇಶ್ ಕೋಟೆಕರನ್ನ ಫೋನ್ ಮಾಡ್ತಾರೆ, ಆ ಸಂದರ್ಭದಲ್ಲಿ ಈ ಹಿಂದೆಯೂ ಕೂಡ Divya Hagargi ಯಾರ್ಯಾರು ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ಇವ್ರಿಗೆ ಯಾರು ಸಹಾಯ ಮಾಡಬಹುದು ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲವೂ ಕೂಡ ಏನು CID ಅಧಿಕಾರಿಗಳನ್ನು ವಾಚ್ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಯಾರ್ಯಾರು ಫೋನ್ ಅನ್ನ ಮಾಡ್ತಾರೆ, ಎಲ್ಲೋ ಫೋನ್ ಗಳನ್ನ ಕೂಡ ಲೊಕೇಶನ್ ಅನ್ನ ಮತ್ತೆ ಅವ್ರಿಗೆ ಯಾರು ಫೋನ್ ಮಾಡ್ತಾರೆ ಅನ್ನೋದು ಕೂಡ ಮಾಹಿತಿಯನ್ನ CID ಅಧಿಕಾರಿಗಳು ಪಡಿತಾ ಇದ್ರು. ಆ ಪಡಿದಂತ ಸಂದರ್ಭದಲ್ಲಿ ನಿನ್ನೆ ಅವರಿಗೆ ಏನು ಗೊತ್ತಾಗುತ್ತೆ, CID ಅಧಿಕಾರಿಗಳಿಗೆ ಸುರೇಶ್ ಅನ್ನೋರಿಗೆ Divya Hagargi ಕಾಲ್ ಮಾಡ್ತಾರೆ. ಆ ಕಾಲ್ ಗಳನ್ನ ಡೀಟೇಲ್ಸ್ ನೋಡಿದ್ರೆ ಅಲ್ಲಿ ಎಲ್ಲಿಂದ ಮಾಡ್ತಾ ಇದಾರೆ ಅನ್ನೋದ್ರ ಬಗ್ಗೆ ಮಾಹಿತಿನ ಪಡ್ಕೊಂಡು ಆ ಟವರ್ ಲೊಕೇಶನ್ ಅನ್ನು ತೆಗೆದುಕೊಂಡು ದಿವ್ಯಾ ಹಾಗರ್ಗಿಯನ್ನ ಸರ್ಚ್ ಮಾಡೋಕೆ ಮುಂದಾಗ್ತಾರೆ. ಇಲ್ಲಿ Divya Hagargi ಅಲ್ಲೂ ಕೂಡ ಅವರಿಗೆ ಸಿಗದ ಕಾರಣ ದಿವ್ಯಾ ಹಾಗರ್ಗಿಯನ್ನ ಪತ್ತೆ ಹಚ್ಚಲು ಒಂದು CID ಅಧಿಕಾರಿಗಳು ಪ್ಲಾನ್ ಮಾಡ್ತಾರೆ. ಏನಂತಂದ್ರೆ ಆ ಸುರೇಶ್ ಕೋಟೆಗಾಂವ್ನನ್ನ ಅವನಿಗೆ ಫೋನ್ ಮಾಡಿ ಆತನಿಗೆ ಇಲ್ಲಿದ್ದೀವಿ ಬನ್ನಿ ಅಂತ ಕರ್ಸ್ಕೊಂತಾರೆ. ಈ ರೀತಿ ಒಂದು ಘಟನೆ ಆಗಿದೆ. CID ಅಧಿಕಾರಿಗಳು ಬೆಂಗಳೂರಿನಿಂದ ಮಾತಾಡ್ತಾ ಇದೀವಿ, ನೀವು ಬರ್ಬೇಕು ಅಂತಂದಾಗ ಸುರೇಶ್ ಕೋಟೆಗಾಂವ್ ಬರ್ತಾನೆ. ಬಂದಂತ ಸಂದರ್ಭದಲ್ಲಿ ಆತನ ಹಿಡ್ಕೊಂಡು Divya Hagargi ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಪತ್ತೆ ಹಚ್ತಾರೆ. ಅಲ್ಲದೆ ತಮ್ಮ ಸ್ನೇಹಿತರ ಏನು ಪರಿಚಯಸ್ಥರ ಮನೆಯಲ್ಲಿ ಇದರ ಅನ್ನೋ ಕಾರಣಕ್ಕೆ ಆತ ಏನು ತಾಣವನ್ನು ತೋರಿಸ್ತಾನೆ. ಅವಾಗ ಆಕೆಯನ್ನ ಕರೆಸ್ಕೊಂಡು CID ಅಧಿಕಾರಿಗಳು.
ಎಷ್ಟೇ ಒಂದ್ ಕಡೆ ಈ ರೀತಿಯಾದಂತಹ ಸಾಕಷ್ಟು ಸ್ಥಳಗಳನ್ನ ಆಕೆ ಬದಲಾವಣೆ ಮಾಡಿರುವಂತದ್ದು, ಮತ್ತೊಂದ್ ಕಡೆ ಸಿಮ್ಗಳನ್ನ ಬದಲಾವಣೆ ಮಾಡ್ತಾ ಇದ್ಲು, ಪದೇ ಪದೇ ಸಿಮ್ಗಳನ್ನ ಚೇಂಜ್ ಮಾಡ್ತಾ ಇದ್ಲು. ಇಷ್ಟೆಲ್ಲ ಆದ್ರೂ ಕೂಡ ಆ ಒಂದು ಕರೆ ಆಕೆಯನ್ನ ಬಂಧನಕ್ಕೆ ಒಳಪಡುವ ಹಾಗೆ ಮಾಡ್ತಾ, ಯಾಕಂದ್ರೆ ಪೊಲೀಸರು ಆಕೆನ ನಿರಂತರವಾಗಿ ಆಕೆಯ ಬಗ್ಗೆ ಟ್ರೇಸ್ ಮಾಡ್ತಾ ಇದ್ರು, ಆಕೆಯನ್ನ ಹುಡುಕಾಡ್ತಾ ಇದ್ರು, ಸಾಕಷ್ಟು ತಂಡಗಳನ್ನ ರಚನೆ ಮಾಡಿದ್ರು. ಸೊ ಇಷ್ಟೆಲ್ಲ ತಪ್ಪಿಸ್ಕೊಳ್ಳೋದಕ್ಕೆ ಕೊನೆಗೂ ಸಾಧ್ಯ ಆಗ್ಲಿಲ್ಲ ಆಕೆಗೆ ಅಂತ.
ಹೌದು ನವಿತಾ, ಏನಂತಂದ್ರೆ ತಪ್ಪು ಮಾಡಿದವ್ರು ಎಲ್ಲೇ ಹೋದ್ರು ಕೂಡ ಸಿಕ್ಕಾಕೊಳ್ತಾರೆ ಅನ್ನೋದಕ್ಕೆ ಇದು ಒಂದು ಸಣ್ಣ ಕಾರಣ. ಆರೋಪಿಗಳು ಎಷ್ಟೇ ಚಾಲಾಕಿ ಆದ್ರೂ ಕೂಡ ಯಾವ್ದೊಂದು ಸಣ್ಣದೊಂದು ಕ್ಲೂವನ್ನ ಬಿಟ್ಟು ಹೋಗ್ತಾರೆ. ಅದನ್ನ ಆ ಸಣ್ಣದೊಂದು ಕ್ಲೂವನ್ನ ಇಟ್ಕೊಂಡು ಆ ಪೊಲೀಸರು ತನಿಖೆ ಅಂತ ಮಾಡದಂತ ಸಂದರ್ಭದಲ್ಲಿ ಆರೋಪಿಗಳನ್ನ ಟ್ರೇಸ್ ಮಾಡ್ತಾರೆ. ಈಗ ಈ ಒಂದು ಪ್ರಕರಣದಲ್ಲಿ ಆಗಿದ್ದಾರೆ. ಆಕೆ ಒಂದು ಕಾಲ್ ಮಾಡಿದ್ದ ಒಂದೇ ಒಂದು ಕಾಲ್ಗೆ ಈಗ ಇವತ್ತ ಏನು CID ಅಧಿಕಾರಿಗಳಿಗೆ ಏನು ಶರಣಾಗಿದೆ, CID ಅಧಿಕಾರಿಗಳಿಗೆ ಶರಣಾಗಿದ್ದಾರೆ.
Okay,
ಅಲ್ಲದೆ ಈ ಒಂದು ಘಟನೆಯನ್ನ ಇಂದ ಆತನ ಬೆಳಗ್ಗೆಯನ್ನ ಕರ್ಕೊಂಡು ಬಂದು ಈಗ ವೈದ್ಯಕೀಯ ಪರೀಕ್ಷೆಯನ್ನ ನಡೆಸಿ ನಂತರ ಜೆಸಿಗೆ ಏನು ನ್ಯಾಯಾಲಯದಲ್ಲಿ ಹಾಜರುಪಡಿಸಿ ಅದಾದ ನಂತರ ಆಕೆಗೆ ಮತ್ತೆ ಕಸ್ಟಡಿ ಕೇಳುವಂತ ಏನು ಕೇಳಲಿಕ್ಕೆ ಏನು CID ಅಧಿಕಾರಿಗಳು ತಯಾರಿಯನ್ನು ಕೂಡ ಮಾಡ್ಕೊಡ್ತಾ ಇದ್ದಾರೆ ನವಿತಾ.
true. Yes, ಸಾಕಷ್ಟು ವಿಚಾರಣೆ ನಡೆಸಬೇಕಾಗಿದೆ ಆಕೆಯನ್ನ ಕೂಡ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೂಡ ಪಡ್ಕೊಳ್ತಾರೆ ಪೊಲೀಸರು. Thank you so much Arun Kumar ಡೀಟೇಲ್ಸ್ಗೆ. PSI ಮರು ಪರೀಕ್ಷೆಗೆ ಸರ್ಕಾರ ಆದೇಶವನ್ನ ಮಾಡಿರುವ ಹಿನ್ನೆಲೆಯಲ್ಲಿ ಮಾಜಿ ಸಿಎಂ HD Kumaraswamy ಅವರನ್ನ ಭೇಟಿಯಾಗಿದ್ದಾರೆ ಅಭ್ಯರ್ಥಿಗಳು. ಹುಬ್ಬಳ್ಳಿಯ ಖಾಸಗಿ ಹೋಟೆಲ್ನಲ್ಲಿ ಕುಮಾರಸ್ವಾಮಿ ಅವರನ್ನ ಅಭ್ಯರ್ಥಿಗಳು ಭೇಟಿ ಆಗಿದ್ದಾರೆ. ಯಾಕಂದ್ರೆ ದೊಡ್ಡ ಮಟ್ಟದ ಅಕ್ರಮ ಇಲ್ಲಿ ನಡೆದಿದೆ, ಯಾರ್ಯಾರು ಅಕ್ರಮವನ್ನ ಎಸಗಿದ್ದಾರೆ, ಆದ್ರೆ ನ್ಯಾಯಯುತವಾಗಿ ಪ್ರಾಮಾಣಿಕವಾಗಿ ಅಭ್ಯರ್ಥಿಗಳು ಏನ್ ಎಕ್ಸಾಮ್ ಅನ್ನ ಬರೆದಿದ್ರು, ಈ ಒಂದು ಕೆಲಸವನ್ನ ಮಾಡಿದ್ರು, ಸಿಗುತ್ತೆ ಅನ್ನುವಂತಹ ಆಶಾವಾದದಲ್ಲಿದ್ರು. ಈಗ ಅಂತಹ ಅಭ್ಯರ್ಥಿಗಳ ನಿರಾಸೆಯಾಗಿದೆ. ಆದ್ರೆ ದೊಡ್ಡ ಮಟ್ಟದ ಅಕ್ರಮ ನಡೆದಿರೋದ್ರಿಂದ ಈಗಾಗಲೇ ಸರ್ಕಾರ ಮರುಪರೀಕ್ಷೆಗೆ ಆದೇಶವನ್ನ ಮಾಡಿದೆ. ಕುಮಾರಸ್ವಾಮಿ ಎದುರೇ ಕಣ್ಣೀರನ್ನ ಹಾಕಿದ್ದಾರೆ ಅಭ್ಯರ್ಥಿಗಳು. ಯಾರೋ ಮಾಡಿದ ತಪ್ಪಿಗೆ ನಮ್ಗೆ ಯಾಕೆ ಶಿಕ್ಷೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ನಮ್ಮನ್ನ ರಕ್ಷಣೆ ಮಾಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ ಅಭ್ಯರ್ಥಿಗಳು. ಪರೀಕ್ಷೆ ರದ್ದು ಮಾಡಿರೋ ಸರ್ಕಾರದ ನಿರ್ಧಾರ ಸರಿಯಲ್ಲ, ತಪ್ಪಿತಸ್ಥರನ್ನ ಶಿಕ್ಷೆ ಮಾಡಿ, ಆದ್ರೆ ಬಡ ಮಕ್ಕಳಿಗೆ ಅನ್ಯಾಯ ಮಾಡಬೇಡಿ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ HD Kumaraswamy ಅವರ ಅಭ್ಯರ್ಥಿಗಳು ಕಣ್ಣೀರು ಹಾಕಿದ್ದಾರೆ. HD Kumaraswamy ಇದೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗೇನೆ ಮಾಜಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕೂಡ HD Kumaraswamy ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೆಪಿಎಸ್ಸಿಯಲ್ಲಿ ಪ್ರಾಮಾಣಿಕತೆ ತರ್ತೀನಿ ಅಂತ ಹೇಳಿ ನೀವ್ ಏನ್ ಮಾಡಿದ್ರಿ, ಶ್ಯಾಮ್ ಭಟ್ರನ್ನ ಕೆಪಿಎಸ್ಸಿ ಚೇರ್ಮನ್ ಮಾಡಿದ್ಯಾಕೆ ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಕೇಳಿದ್ದಾರೆ ಮಾಜಿ ಸಿಎಂ HD Kumaraswamy. Siddaramaiah ಅವರನ್ನು ಕೂಡ ತರಾಟೆ ತೆಗೆದುಕೊಂಡಿದ್ದಾರೆ, ಅವರ ಮೇಲೆ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಕೆಪಿಎಸ್ಸಿಯಲ್ಲಿ ನಾನು ಕ್ಲೀನ್ ಮಾಡ್ತೀನಿ, ಕೆಪಿಎಸ್ಸಿಯಲ್ಲಿ ನಾನು ಪ್ರಾಮಾಣಿಕತೆಯನ್ನ ತರ್ತೀನಿ ಅಂತ ಹೇಳಿದ್ರಲ್ಲ, ಏನ್ ಮಾಡಿದ್ರಿ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ದಾರೆ. ಪಿಎಸ್ಐ ಮರುಪರೀಕ್ಷೆಗೆ ಸರ್ಕಾರ ಆದೇಶವನ್ನ ಮಾಡಿದ ಬೆನ್ನಲ್ಲೇ ಈಗ ಅಭ್ಯರ್ಥಿಗಳು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಯಾರೋ ಮಾಡಿದ ತಪ್ಪಿಗೆ ನಮ್ಗೆ ಯಾಕೆ ಶಿಕ್ಷೆ ಅನ್ನುವಂತಹ ಮಾತುಗಳನ್ನ ಕೇಳ್ತಾ ಇದ್ದಾರೆ. ಮಾಜಿ ಸಿಎಂ HD Kumaraswamy ಅವರ ಬಳಿಗೆ ಹೋಗಿ ಅವರ ಹತ್ರ ಕೂಡ ಕಣ್ಣೀರು ಹಾಕಿ ನಮ್ಮನ್ನ ರಕ್ಷಣೆ ಮಾಡಿ ಅಂತ ಹೇಳಿ ಅಳಲನ್ನ ತೋಡ್ಕೊಂಡಿದ್ದಾರೆ, ಮನವಿಯನ್ನ ಸಲ್ಲಿಸಿದ್ದಾರೆ. ಆದ್ರೆ ಮತ್ತೊಂದ್ ಕಡೆ ಈಗಾಗಲೇ ಸರ್ಕಾರ ಆಲ್ರೆಡಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಅಕ್ರಮ ನಡೆದಿರೋದು ಫಸ್ಟ್ಗೆ ನಾವು ಗಮನಿಸಬಹುದು. ಈ ಪ್ರಕರಣ ಯಾವಾಗ ಆರಂಭ ಆಯ್ತಲ್ಲ, ಸರ್ಕಾರ ಕೂಡ ತಲೆ ಕೆಡಿಸಿಕೊಂಡಿರ್ಲಿಲ್ಲ.
ಏನೋ ಒಂದು ಆಗಿದೆ ಅನ್ಕೊಂಡು ಸುಮ್ಮನಾಗಿತ್ತು ಸರ್ಕಾರ. ಯಾವಾಗ ಇಷ್ಟು ದೊಡ್ಡ ಮಟ್ಟದಲ್ಲಿ ಆರಂಭ ಆಯ್ತು, ಸರ್ಕಾರದ ಮೇಲೆ ಕೇಸುಗಳು ಕೇಳಿ ಬಂತು, ಸರ್ಕಾರದಲ್ಲಿ ಇರುವಂತವ್ರು ಬಿಜೆಪಿಲಿ ಇರುವಂತವರ ಅಕ್ರಮಗಳ ವಿಚಾರಗಳು ಕೇಳಿ ಬಂತು, ಆ ನಂತರ ತನಿಖೆಗೆ ಕೂಡ ಆದೇಶವನ್ನ ಮಾಡ್ತು. ಈಗ ಸರ್ಕಾರ ಮರುಪರೀಕ್ಷೆಗೆ ಆದೇಶವನ್ನ ಹೊರಡಿಸಿದೆ.
ತನಿಖೆ ಸಂಪೂರ್ಣವಾಗಿ ನೀವಿನ್ನು ಯಾರ್ದು ಇದರಲ್ಲಿ ಏನೇನಿದೆ ಅನ್ನೋದು ಪಾತ್ರ ಹೇಳಿಲ್ಲ. ಸುಮ್ಮನೆ ಏಕಾಏಕಿ ಅಷ್ಟನ್ನು ನೀವು ರದ್ದು ಮಾಡಿ ಹೊಸ ಎಕ್ಸಾಮ್ ಮಾಡ್ತೀನಿ ಅಂದರೆ ಮುಂದಿನ ಬಾರಿನೂ ಸರಿಯಾಗಿ ನಡೀತದೆ ಅನ್ನೋ ಗ್ಯಾರಂಟಿ ಏನು? ಮುಂದಿನ ಎಕ್ಸಾಮು ಸರಿಯಾಗಿ ನಡೆಸ್ತೀರಾ? ಈಗ ಹೇಳಲಿಲ್ವಾ ನಾವು KPSC ಎಕ್ಸಾಮ್ದು ಪ್ರತಿನಿತ್ಯ ಹೇಳ್ತೀರಿ, ಭಾಳ ಪಾರದರ್ಶಕವಾದಂಥ ಪರಿಶುದ್ಧವಾದಂಥ KPSC ಕಟ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯ ಕಾಲದಲ್ಲಿ ಶ್ಯಾಮ್ ಭಟ್ರನ್ನ ತಗೊಂಡು ಚೇರ್ಮನ್ ಮಾಡಿದ್ರಲ್ಲ, ಯಾಕೆ ಪ್ರಾರಂಭ ಆಯಿತು? ಈಗೇನು ನಡೀತಿದೆ? ಸರಿ ಮಾಡಿದ್ದೀರಾ? ಇರ್ತಕ್ಕಂಥ ನಿಮ್ಮ ತನಿಖೆ ವರದಿ ಏನಿದೆ, ತನಿಖೆಯನ್ನು ಸ್ಪಷ್ಟವಾದಂಥ ರೀತಿಯಲ್ಲಿ ಮಾಹಿತಿಗಳನ್ನು ಪಡೆದು ಯಾರು ಇದರಲ್ಲಿ ನಿಜವಾದಂಥ ಕಲ್ಪಿಟ್ಸ್ ಇದ್ದಾರೆ ಅಂಥವ್ರ ಮೇಲೆ ನೀವು ಆಕ್ಷನ್ ತಗೊಳ್ಳಿ. ಫೇಲ್ ಆದಂಥ ವಿದ್ಯಾರ್ಥಿಗಳು ದುಡ್ಡು ಕೊಟ್ಟು ಪಾಸ್ ಮಾಡಿಸ್ಕೊಂಡಿದ್ರೆ, ಇಲ್ಲ ಎಕ್ಸಾಮ್ ಬರೀಬೇಕಾದ್ರೆ ದುಡ್ಡು ಕೊಟ್ಟು ಯಾರು ಇನ್ವಾಲ್ವ್ ಆಗಿದ್ದಾರೆ ಈ ಗ್ರೂಪ್ ಜೊತೆನಲ್ಲಿ, ನಿಮಗೆಲ್ಲ ಮಾಹಿತಿ ಸಿಗ್ತದೆ. ಈಗ ಅದರ ಆಧಾರದ ಮೇಲೆ ಯಾರು ಆ ರೀತಿ ಸೆಲೆಕ್ಷನ್ ಆಗಿದ್ದಾರೆ ಅವ್ರನ್ನ ಏನು ಆಕ್ಷನ್ ತಗೊಳ್ಬೇಕು ತಗೊಳ್ಳಿ. ಪ್ರಾಮಾಣಿಕವಾಗಿ ಎಕ್ಸಾಮ್ ಬರೆದು ಪಾಸಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಅವ್ರ ಮನೆಗಳ ಪರಿಸ್ಥಿತಿಗಳು ಏನಿದೆಯೋ, ಅವರ ಏಜ್ ಫ್ಯಾಕ್ಟರ್ ಏನಿದೆಯೋ, ಅವ್ರು ಮತ್ತೆ ಮುಂದೊಂದು ಬಾರಿ ಎಕ್ಸಾಮ್ ಬರೀತಕ್ಕಂಥದ್ದಕ್ಕೆ ಅವ್ರ ಪರಿಸ್ಥಿತಿಗಳು ಏನಿದೆ, ಅವ್ರು ಮೆಂಟಲಿ ರೆಡಿ ಇರಬೇಕಲ್ಲ, ಡಿಸ್ಟರ್ಬ್ ಆಗಿರ್ತಾರೆ. ಇಂಥ ಅಮಾಯಕ ವಿದ್ಯಾರ್ಥಿಗಳು ಇದರೊಳಗೆ ಪ್ರಾಮಾಣಿಕವಾಗಿ ಎಕ್ಸಾಮ್ ಬರೆದು ಪಾಸಾದಂಥ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ.
ಹುಬ್ಬಳ್ಳಿಯ ಗಲಭೆಕೋರರಿಗೆ ನೆರವನ್ನ ನಾನು ಮಾಡ್ತಾ ಇಲ್ಲ, ನನ್ನ ವಿರುದ್ಧದ ಆರೋಪಗಳಿಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತ ಹೇಳಿ ಟ್ವೀಟ್ ಮಾಡಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಜಮೀರ್ ಅಹಮದ್ ಅವರು. ಹುಬ್ಬಳ್ಳಿಯ ಗಲಭೆಕೋರರಿಗೆ ನೆರವನ್ನ ನೀಡಲಾಗ್ತಾ ಐತೆ, ಅಂದ್ರೆ ಹಣಕಾಸಿನ ನೆರವನ್ನ ಮಾಡ್ಲಾಗ್ತಾ ಇತ್ತು ಅನ್ನುವಂತಹ ಆರೋಪಗಳಿಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ನಾನು ಯಾವುದೇ ರೀತಿಯ ನೆರವನ್ನ ಕೊಡ್ತಾ ಇಲ್ಲ. ಕಳೆದ 17ರಂದೇ ನಾನು ಬೆಂಗಳೂರನ್ನ ತೊರೆದಿದ್ದೇನೆ, ಧಾರ್ಮಿಕ ಯಾತ್ರೆಗಾಗಿ ನಾನು ಮೆಕ್ಕಾಗ್ ಬಂದಿದ್ದೇನೆ, ಎಲ್ಲ ಆರೋಪಗಳು ಕೂಡ ಸತ್ಯಕ್ಕೆ ದೂರವಾದವು ಅಂತ ಹೇಳಿ ಟ್ವೀಟ್ ಮಾಡಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಜಮೀರ್ ಅಹಮದ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ news18 Kannada ವಿಸ್ತೃತವಾದ ವರದಿಯನ್ನ ಕೂಡ ಪ್ರಸಾರ ಮಾಡಿತ್ತು. ಏನೇನ್ ಆಗ್ತಾ ಇದೆ, ಯಾವ ರೀತಿಯಾಗಿ ಇಲ್ಲಿ ಆರೋಪಗಳು ಕೇಳಿ ಬರ್ತಾ ಇದೆ, ಹಣಕಾಸಿನ ಸಹಾಯವನ್ನು ನಡೆಸಲಾಗ್ತಾ ಇದೆ ಅನ್ನೋದರ ಕುರಿತಾಗಿ. ಸೊ ಒಂದಷ್ಟು ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ಈಗ ಜಮೀರ್ ಅಹಮದ್ ಖಾನ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಟ್ವೀಟ್ ಮಾಡಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಕಳೆದ 17ನೇ ತಾರೀಕಿನಂದೇ ನಾನು ಬೆಂಗಳೂರನ್ನ ತೊರೆದಿದ್ದೇನೆ, ಧಾರ್ಮಿಕ ಯಾತ್ರೆಗಾಗಿ ನಾನು ಬಂದಿದ್ದೇನೆ, ಮೆಕ್ಕಾಗ್ ಬಂದಿದ್ದೇನೆ, ನನಗೂ ಈ ಆರೋಪಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧವೂ ಇಲ್ಲ, ಈ ಎಲ್ಲ ಆರೋಪಗಳು ಸತ್ಯಕ್ಕೆ ದೂರವಾದವು ಅನ್ನುವಂತಹ ಟ್ವೀಟ್ ಅನ್ನ ಮಾಡಿದ್ದಾರೆ ಈಗ ಜಮೀರ್ ಅಹಮದ್ ಅವರು.
ಜಮೀರ್ ಅಹಮದ್ ಖಾನ್ ಮೇಲಿರುವಂತಹ ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಜಮೀರ್ಗೆ ಸಿದ್ದರಾಮಯ್ಯ ಅವರು ಪರೋಕ್ಷ ಬೆಂಬಲವನ್ನ ಕೊಟ್ಟಿದ್ದಾರೆ. ಜಮೀರ್ ಉಮ್ರದಲ್ಲಿದ್ದಾರೆ, ಇಲ್ಲಿ ಯಾರು ಕೊಡ್ತಿದ್ದಾರೆ, ಯಾರೇ ಫುಡ್ ಕೊಟ್ರು ಜಮೀರ್ ಕೊಟ್ಟ ಅಂತಾನ ಅನ್ನುವ ಪ್ರಶ್ನೆಯನ್ನ ಕೇಳಿದ್ದಾರೆ ವಿಪಕ್ಷ ನಾಯಕರಾಗಿರುವಂತಹ ಸಿದ್ದರಾಮಯ್ಯ ಅವರು. ಈ ಮೂಲಕ ಪರೋಕ್ಷವಾದ ಬೆಂಬಲವನ್ನ ನೀಡಿದ್ದಾರೆ ಜಮೀರ್ ಅಹಮದ್ ಅವರಿಗೆ. ಅವ್ರು ಯಾರೋ ಕೊಟ್ರೆ ನಾನೇನ್ ಮಾಡಕ್ಕಾಗತ್ತೆ? ಬಾಗಲಕೋಟೆ ಜಿಲ್ಲೆಯ ಸೂಳಿಭಾವಿ ಗ್ರಾಮದಲ್ಲಿ ಹೇಳಿಕೆಯನ್ನ ನೀಡಿದ್ದು ಶಿಷ್ಯ ಜಮೀರ್ಗೆ ಸಿದ್ದರಾಮಯ್ಯ ಪರೋಕ್ಷವಾಗಿ ಬೆಂಬಲವನ್ನ ನೀಡಿದ ಹಾಗೆ ಕಾಣಿಸ್ತಾ ಇದೆ ಅವರ ಮಾತುಗಳನ್ನ ಕೇಳಿದ್ರೆ.
ಯಾರೋ
ಸರ್, ಇನ್ನೊಂದು ಸರ್, ಹುಬ್ಬಳ್ಳಿ ಗಲಭೆಕೋರರಿಗೆ ಜಮೀರ್ ಅಹಮದ್ ಅವರು ಕಿಟ್ ಹಂಚಿಕೆ ಮಾಡ್ತಾ ಇರುವಂತ ಎಲ್ಲೋ ಒಂದ್ ಕಡೆ ಆಕ್ರೋಶ
ಇಲ್ಲಿ ಜಮೀರ್ ಅಹಮದ್ ಉಮ್ರಾಕ್ ಹೋಗವ್ರಲ್ರಿ, ಗೊತ್ತಿಲ್ಲ ಅದಕ್ಕೆ.
ಅಲ್ಲ, ಅವ್ರ ಬೆಂಬಲಿಗರು ಕೊಡ್ತಾ ಇದ್ದಾರೆ ಸರ್.
ಈಗ ಯಾರೋ ಕೊಟ್ರೆ ಅದಕ್ಕೆಲ್ಲ ನಾನು ರಿಯಾಕ್ಟ್ ಮಾಡ್ತಾ ಕೂತ್ಕೊಳ್ಳ? ಯಾರೋ ಫುಡ್ ಕೊಟ್ರೆ ಜಮೀರೇ ಕೊಟ್ಟ, ಜಮೀರ್ ಉಮ್ರಾದಲ್ಲಿದ್ದಾನೆ,
ಹಾಂ ಸರ್,
ಉಮ್ರಾಕ್ ಹೋಗಿದ್ದಾನೆ ಜಮೀರು.
ಹೌದು ಸರ್.
ಜಮೀರ್ ಮುಸ್ಲಿಮರ ಚಾಂಪಿಯನ್ ಆಗೋಕೆ ಹೊರಟಿದ್ದಾರೆ. ಶಾಸಕ ಜಮೀರ್ ಅಹಮದ್ ಖಾನ್ ವರ್ತನೆಗೆ ಶೆಟ್ಟರ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆರೋಪಿಗಳ ಕುಟುಂಬಕ್ಕೆ ಸಹಾಯ ಮಾಡುವ ಉದ್ದೇಶ ಏನು ಅನ್ನುವ ಪ್ರಶ್ನೆಯನ್ನ ಕೇಳಿದ್ದಾರೆ ಜಮೀರ್ ಅಹಮದ್ ಖಾನ್ ಅವರ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಗದೀಶ್ ಶೆಟ್ಟರ್ ಅವರು ಆ ಪರೋಕ್ಷವಾಗಿ ಗಲಭೆಗೆ ಕುಮ್ಮಕ್ಕು ನೀಡಿದಂತಾಗತ್ತೆ ಈ ರೀತಿಯಾದಂತಹ ಸಹಾಯವನ್ನ ಮಾಡಿದ್ರೆ. ಕಾಂಗ್ರೆಸ್ ನಾಯಕರಿಂದ ನಿರಂತರವಾಗಿ ಓಲೈಕೆಯ ರಾಜಕಾರಣ ನಡೀತಾ ಇದೆ, ಈಗಲೂ ಕೂಡ ಕಂಟಿನ್ಯೂ ಆಗಿದೆ. ಈ ರೀತಿಯಾದಂತಹ ರಾಜಕಾರಣಕ್ಕೆ ಜನ ತಕ್ಕ ಪಾಠವನ್ನ ಕಲಿಸ್ತಾರೆ ಅಂತ ಹೇಳಿದ್ದಾರೆ ಜಗದೀಶ್ ಶೆಟ್ಟರ್.
ಅವರು ಬಹುಶಃ ಈ ನನಗನ್ಸ್ಬಿಟ್ಟು ಜಮೀರ್ ಅಹಮದ್ ಅವರು ಈ ಮೈನಾರಿಟೀಸದ್ದು ಚಾಂಪಿಯನ್ ಆಗ್ಬೇಕಂತ ಮಾಡಿದ್ದಾರೆ. ಈಗ ಅವರಿಗೆ ಊಟ ಕೊಡ್ತೀರಿ, ಧನ ಸಹಾಯ ಮಾಡ್ತೀರಿ, it is ನಿಮ್ಮ ವೈಯಕ್ತಿಕವಾದಂಥದ್ದು. ಅಕ್ಯೂಸ್ಡ್ ಪರ್ಸನ್ನನ್ನು ಈ ರೀತಿ ಅವರು ಅಪೇಜ್ಮೆಂಟ್ ಮಾಡುವಂಥದ್ದು ಏನಿದೆಯಲ್ಲ, ಇದು ಏನು ತೋರಿಸ್ತದೆ ಅಂತಂದರೆ ನಿಮ್ಮದು ಏನಂದರೆ ಈ ಅಪರಾಧಿಗಳಿಗೆ ಸಹಾಯ ಮಾಡುವಂಥ ನೇಚರ್ ತೋರಿಸ್ತದೆ. ಮಾರುತಿ ದೇವಸ್ಥಾನಕ್ಕೆ ಡ್ಯಾಮೇಜ್ ಆಯಿತು, ಹಲವಾರು ಹಿಂದೂಗಳ ಮನೆಗಳಿಗೂ ಡ್ಯಾಮೇಜ್ ಆಯಿತು, ಹಲವರಿಗೆ ಹಲ್ಲೆ ಆಯಿತು, ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆ ಆಯಿತು, ಇನ್ಸ್ಪೆಕ್ಟರ್ ಮೇಲೆ ಹಲ್ಲೆ ಆಯಿತು. ಹಾಗಾದ್ರೆ ಅವ್ರಿಗೆ ಹೋಗಿ ಭೇಟಿಯಾಗಿದ್ರಿ ನೀವು, ಅವ್ರು ಸಮಾಧಾನ ಮಾಡುವಂಥ ಕೆಲಸ ಮಾಡಿದ್ರಿ, ಅಥವಾ ಎಲ್ಲಿ ಡ್ಯಾಮೇಜ್ ಆಗೈತೆ ಅದನ್ನು ಸರಿ ಮಾಡುವಂಥ ಕೆಲಸ ನೀವೇನಾದ್ರು ಮಾಡಿದ್ರಿ? ಏನು ಮಾಡೋಲ್ಲ. ಕೇವಲ ನಿಮಗೆ ಮೈನಾರಿಟೀಸ್ಗೆ ಏನು ತೊಂದರೆ ಆದ್ರಷ್ಟೇ ಮುಂದೆ ಬರುವಂಥದ್ದು. ಅವರು ಬಹುಶಃ ಈ ನನಗನ್ಸ್ಬಿಟ್ಟು ಜಮೀರ್ ಅಹಮದ್ ಅವರು ಈ ಮೈನಾರಿಟೀಸದ್ದು ಚಾಂಪಿಯನ್ ಆಗ್ಬೇಕಂತ ಮಾಡಿದ್ದಾರೆ. ಈಗ ಅವರಿಗೆ ಊಟ ಕೊಡ್ತೀರಿ, ಧನ ಸಹಾಯ ಮಾಡ್ತೀರಿ, it is ನಿಮ್ಮ ವೈಯಕ್ತಿಕವಾದಂಥದ್ದು. ಅಕ್ಯೂಸ್ಡ್.
ಉಳಿದ ಅಪ್ಡೇಟ್ಸ್ ನೋಡೋಣ ಬ್ರೇಕ್ ಆದ್ಮೇಲೆ.
News 18.
Welcome back. ತಿರುಪತಿಯಲ್ಲಿ ಅಪ್ಪುಗೆ ಅವಮಾನವನ್ನ ಮಾಡಿರುವ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿರುವ ಟಿಟಿಡಿ ಶಾಖೆಗೆ ಮುತ್ತಿಗೆಯನ್ನ ಹಾಕಿದ್ದಾರೆ ಅಪ್ಪು ಫ್ಯಾನ್ಸ್. ಮಲ್ಲೇಶ್ವರಂನ ವಯಾಲಿ ಕಾವಲ್ನಲ್ಲಿರುವ ಟಿಟಿಡಿ ಶಾಖೆಗೆ ಅಪ್ಪು ಫ್ಯಾನ್ಸ್ ಈಗ ಮುತ್ತಿಗೆಯನ್ನ ಹಾಕಿದ್ದಾರೆ. ತಿರುಮಲದಿಂದ ಹೋಗುವಂತಹ ಸಂದರ್ಭದಲ್ಲಿ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಯಾವುದೇ ರೀತಿಯಂತ ಸ್ಟಿಕ್ಕರ್ಗಳಾಗಿರ್ಬೋದು, ಕನ್ನಡದ ಬಾವುಟ ಇರುವಂತಹದನ್ನ ಕೂಡ ಹಾಕೋದಕ್ಕೆ ಬಿಟ್ಟಿಲ್ಲ ಅನ್ನೋದನ್ನ ನಾವು ಮೊನ್ನೆಯಿಂದಲೂ ಕೂಡ ನೋಡಿದ್ವಿ. ಸೊ ಅಭಿಮಾನಿಗಳನ್ನ ದೇಗುಲದ ಬಳಿಯೇ ತಡೆದಿದ್ದಾರೆ ಪೊಲೀಸರು. ಘಟನೆ ಬಗ್ಗೆ ಟಿಟಿಡಿ ಉತ್ತರ ಕೊಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡಿದ್ದು, ತಿರುಪತಿಯಲ್ಲಿ ಅಪ್ಪು ಫೋಟೋ ಇದ್ದ ಕಾರನ್ನ ತಡೆದಿದ್ರು. ಒಂದು ವೇಳೆ ಟಿಟಿಡಿ ಆಡಳಿತ ಮಂಡಳಿ ಇದಕ್ಕೆ ಉತ್ತರ ಕೊಡದಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ, ಸಾವಿರಾರು ಕಾರ್ಗಳ ಮೂಲಕ ಆಂಧ್ರ ಪ್ರದೇಶಕ್ಕೆ ಹೋಗಿ ಪ್ರತಿಭಟನೆಯನ್ನ ಮಾಡ್ತೀವಿ, ಅಲ್ಲದೆ ಮುಂದೆ ಆಗುವಂತಹ ಅನಾಹುತಕ್ಕೂ ಕೂಡ ಟಿಟಿಡಿಯೇ ಹೊಣೆ ಆಗತ್ತೆ ಅಂತ ಹೇಳಿ ಟಿಟಿಡಿ ಆಡಳಿತಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ ಅಪ್ಪು ಫ್ಯಾನ್ಸ್.
ತಿರುಪತಿಯಲ್ಲಿ ಕಳೆದ 2 ದಿನಗಳ ಹಿಂದೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರದ ಭಾವಚಿತ್ರ ಇರುವಂತಹ ಒಂದು ಕಾರನ್ನು ಒಳಗಡೆ ಹೋಗದೆ ತಡೆದು ಅವರಿಗೆ ಒಂದು ಅವಮಾನ ಮಾಡಿದ್ರು. ಈಗ ಆ ಅವಮಾನವನ್ನು ಖಂಡಿಸಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಏನು ತಿರುಪತಿ TTDಯ ಬೆಂಗಳೂರು ಶಾಖೆಗೆ ಒಂದು ಮುತ್ತಿಗೆಯನ್ನು ಹಾಕಿ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ಏನಂತಂದ್ರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಆಗಿರುವಂತಹ ಒಂದು ಅವಮಾನ ಮತ್ತು ನಮ್ಮ ನಾಡ ಧ್ವಜವನ್ನು ಏನಕ್ಕೆ ಒಳಗಡೆ ಬಿಟ್ಟಿಲ್ಲ, ಅದಕ್ಕೆ ಒಂದು ಕ್ಲಾರಿಟಿ ಕೊಡಬೇಕನ್ನುವಂಥ ನಿಟ್ಟಿನಲ್ಲಿ ಈಗ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳಿದ್ದಾರೆ. ಸೊ ಅವ್ರನ್ನೇ ಮಾತಾಡ್ಸೋಣ, ಅವರ ಮನವಿ ಏನಿದೆ.
ಸರ್, ಇದು ಬೇಸರ ಅಂತಲ್ಲ ಸರ್, ಕನ್ನಡಿಗರಿಗೆ ಅವಮಾನ. ಇದು ಕನ್ನಡಿಗೆ ಬಹಳ ಅವಮಾನ. ಯಾಕೆ ಅಂದ್ರೆ ಕರ್ನಾಟಕದಿಂದ ನಾವೆಲ್ಲ ಸವಲತ್ತು ಅವ್ರು ಕೊಟ್ಟಿದೀವಿ, ಎಲ್ಲ ಭಾಷಿಗರಿಗೂ ನಾವು ಕೊಟ್ಟಿದ್ದೀವಿ. ಕನ್ನಡದವ್ರಿಗೆ ಯಾಕೆ ಈ ಥರ ದ್ರೋಹ ಮಾಡ್ತಾರೆ ಅಂತ ಗೊತ್ತಾಯ್ತಲ್ಲ. TTD ಅವ್ರಿಗೆ ನಾವು ಮನವಿ ಪತ್ರ ಬೆಂಗಳೂರು ಶಾಖೆಯಲ್ಲಿ ಕೊಟ್ಟಿದ್ದೀವಿ. ಅವ್ರು ಏನೋ ಈ ಮನವಿ ತಗೊಂಡು ಈ ವಿಷಯ ನಮ್ಗೆ ತಲುಪಿಸ್ಲಿಲ್ಲ, ಮನವಿ ಅವರು ಸಮಯ ಕೇಳಲಿಲ್ಲ ಅಂದ್ರೆ ನಾವು ನಿಜವಾಗೂ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡೋದಂತೂ ಖಚಿತ. ಯಾಕಂದ್ರೆ ಇಲ್ಲಿ ಅಭಿಮಾನಿಗಳು ಇಲ್ಲಿ ಸುಮಾರು ಸುಮಾರು ಜನ ಬರ್ಬೇಕಂತ ಇದ್ರು, ನಾವೇ ಯಾವುದು ಬೇಡ, ಇದು ನಾವು ಇಲ್ಲಿ ಒಂದು ಶಾಖೆಗೆ ಒಂದು ಮನವಿ ಪತ್ರ ಕೊಡ್ತೀವಿ, ಇವ್ರೇನೋ ಅದ್ರ ಮೇಲೆ ಉತ್ತರ ಕೊಟ್ಟಾದ್ಮೇಲೆ ಇವ್ರೇನೋ ಮುಂದಿನ ದಿನಗಳಲ್ಲಿ ಇವ್ರಿಗೆ ಉತ್ತರ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಆಂಧ್ರ ಪ್ರದೇಶಕ್ಕೆ ಹೋಗಿ ನಾವು ಎಲ್ಲಿ ಯಾವ ಜಾಗದಲ್ಲಿ ಅವರು ನಮ್ಮ ಸ್ಟಿಕ್ಕರ್ನ ಭಾವಚಿತ್ರನ ಎಲ್ಲ ಕಿತ್ತಾಕಿದ್ರು ಅದೇ ಜಾಗದಲ್ಲಿ ಹೋಗಿ ನಾವು ಸಾವಿರಾರು ಕಾರ್ಗಳನ್ನ ಕಳಿಸ್ತೀವಿ. ಅವಾಗ ಅವ್ರು ಏನ್ ಮಾಡ್ತಾರೆ ನಾವು ನೋಡ್ತೀವಿ ಸರ್.
ಈಗ ಮನವಿಯನ್ನು ಸಲ್ಲಿಸಿದಿರಿ ಸರ್ TTD ಇಲ್ಲಿ ಬೆಂಗಳೂರು ಶಾಖೆಯಲ್ಲಿ, ಅದನ್ನು ಕೂಡ ನಿಮ್ಮ ಮನವಿ ಪತ್ರವನ್ನು ಇಸ್ಕೊಂಡಿದ್ದೀರಿ, ಏನಂತ ರೆಸ್ಪಾನ್ಸ್ ಮಾಡಿದ್ದಾರೆ ಅವರು?
ಮೇಡಮ್ ಅವ್ರು ಹೇಳೋರೆ, ನನ್ನ ಕೈಗಾಗಿದ್ದಷ್ಟು ನಾನು ಮಾಡಿ, ನಾನು ಅಲ್ಲಿ ಮೇಯ್ನು ಹೆಡ್ ಆಫೀಸ್ಗೆ ನಾನು ತಿಳಿಸ್ತೀನಿ, ಆದಷ್ಟು ನಾನು ಎಷ್ಟು ಜಲ್ದಿ ಆಗುತ್ತೋ ಅಷ್ಟು ಜಲ್ದಿ ತಿಳಿಸ್ತೀನಿ, ಅದಕ್ಕೇನು ಉತ್ತರ ಕೊಡಬೇಕು ಕೊಡಿಸ್ತೀನಿ ಅಂತ ಮೇಡಮ್ ಅವ್ರು ಹೇಳೋರು.
ಸೊ ಅಲ್ಲೇನಾದ್ರೂ ಈ ತರದ ಒಂದು ರೂಲ್ಸ್ ಇದೆಯಾ, ಆ ಥರದ್ದು ಏನಾದರೂ ನಿಮಗೆ ಗಮನಕ್ಕೆ ಬಂದಿದೆಯಾ ಸರ್? ಯಾಕಂದ್ರೆ ಸಾಕಷ್ಟು ದಿನ ಪ್ರತಿನಿತ್ಯ ನೀವು ಆಗ್ಲೇ ಹೇಳ್ದಂಗೆ ನಮ್ಮ ಕರ್ನಾಟಕಕ್ಕೆ ಸಾಕಷ್ಟು ಬೇರೆ ನಟರ ಫೋಟೋಗಳು ಹಾಕೊಂಡಿರುವಂಥ ಗಾಡಿಗಳು ಬರ್ತವೆ, ಎಲ್ಲೂ ಕೂಡ ಅವ್ರಿಗೆ ತೊಂದರೆ ಆಗಲ್ಲ. ಬಟ್ ಆದ್ರೆ ನಮ್ಮ ಕನ್ನಡಿಗರಿಗೆ ಯಾಕೆ ಈ ತರ ಆಗ್ತದೆ, ಈ ಥರದ್ದು ಏನಾದ್ರು ರೂಲ್ಸ್ ಇದೆಯಾ ಅಂತ ಏನಾದ್ರು ನೀವು ಕೇಳಿದಿರ ಅಲ್ಲಿ?
ನಾವು ಕೇಳಿದವ್ರು ಏನೋ ರೂಲ್ಸ್ ಮಾಡೋರಂತೆ ಅಲ್ಲಿ ಆಂಧ್ರದಲ್ಲಿ ಅವರು ಯಾವುದೇ ಭಾವಚಿತ್ರ ಹಾಕೊಂಡು ಹೋಗ್ಬಾರ್ದು ಅಂತ ರೂಲ್ಸ್ ಮಾಡೋರಂತೆ. ರೂಲ್ಸ್ ಮಾಡಲಿ, ಯಾರು ರಾಜಕೀಯ ವ್ಯಕ್ತಿಗಳು ಹಾಕೊಂಡು ರೂಲ್ಸ್ ಮಾಡಲಿ, ಬೇಡ ಅಂತ ಹೇಳ. ಕಲಾವಿದರಿಗೋಸ್ಕರ ಯಾಕೆ ರೂಲ್ಸ್ ಮಾಡಬೇಕು? ಕಲಾವಿದರು ದೇವ್ರ ಸಮಾನ, ಅವರೊಬ್ರು ಕಲಾವಿದರು ಸೇವೆ ಸಲ್ಲಿಸಕ್ಕೆ ಬಂದವ್ರೆ. ಆಮೇಲೆ ಅಪ್ಪು ಅವರಾಗಿರೋ, ರಾಜ್ಕುಮಾರ್ ಕುಟುಂಬ ಆಗಿರೋ, ಇಡೀ ರಾಜ್ಯಕ್ಕೆ, ಎಲ್ಲ ರಾಜ್ಯಕ್ಕೆ ಏನೇನು ಮಾಡೋದು, ಆಂಧ್ರ, ತಮಿಳ್ನಾಡು ಎಲ್ಲ ರಾಜ್ಯಕ್ಕೂ ಮಾಡೋರು. ಯಾಕೆ ಅದು ಭಾವನೆ ಮಾಡಬೇಕು? ಅವರು ಮಾಡಿದ್ದು ಅದರಲ್ಲಿ ಒಂದು ಬಾವುಟಕ್ಕೊಂದು ಅನ್ಯಾಯ, ಒಂದು ನಮ್ಮ ಕನ್ನಡ ಧ್ವಜನ ಆ ಥರ ಮಾಡೋದ್ರೆ ನಮಗೆಲ್ಲ ರಕ್ತ ಕುದೀತಾ ಇದೆ. ಇದು ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಆಗದಿದ್ದಂಗೆ ಅವ್ರು ನೋಡ್ಕೊಂಡ್ರೆ ಅವ್ರಿಗೆ ಉತ್ತಮ.
ಧನ್ಯವಾದಗಳು. ಇದಿಷ್ಟು ಏನಂತಾರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಮತ್ತು ಕನ್ನಡ ಧ್ವಜಕ್ಕೆ ಅವಮಾನ ಮಾಡಿದ್ದಾರೆ. ಈ ಒಂದು ಅವಮಾನ ಮಾಡಿರೋದಕ್ಕೆ ಒಂದು ಕ್ಲಾರಿಟಿಯನ್ನು ಕೊಡಿದವರು. ಇನ್ನು 2-3 ದಿನಗಳ ಇದಕ್ಕೆ ನಮಗೆ ಉತ್ತರ ಸಿಕ್ಕಿಲ್ಲ ಅಂತಂದ್ರೆ ಹೈದರಾಬಾದ್, ಆಂಧ್ರ ಪ್ರದೇಶಕ್ಕೆ ಸಾವಿರಾರು ಕಾರ್ಗಳ ಮುಖಾಂತರ ನಾವು ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ, ಏನ್ ಮಾಡ್ತಾರೆ ನೋಡೋಣ ಅನ್ನುವಂಥ ನಿಟ್ಟಿನಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಜೊತೆ ಸತೀಶ್, news 18 Kannada, Bengaluru.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ news18 Kannada, ಜಾಲ ನಮ್ಮದು, ಬಲ ನಿಮ್ಮದು.
ಈ ವಾರ್ತೆಯ ಮುಖ್ಯಾಂಶಗಳ ಪ್ರಾಯೋಜಕರು.